ಸಬ್ಸ್ಕ್ರೈಬ್ ಮಾಡಿ all in one Kannada channel. ಸರ್ಕಾರಿ ಸೇವೆಗಳ ವಿಡಿಯೋಗಳನ್ನು ಎಲ್ಲರಿಗಿಂತ ಮೊದಲು ನೋಡಲು ಬೆಲ್ ಐಕನ್ ಒತ್ತಿ ಇದರ ಒಂದು ನೋಟಿಫಿಕೇಶನ್ ಪಡೆಯಲು.
ನಮಸ್ಕಾರ ಸ್ನೇಹಿತರೆ, all in one Kannada ಚಾನಲ್ಗೆ ತಮಗೆ ಸ್ವಾಗತ. ಸ್ನೇಹಿತರೆ, ಆಸ್ತಿ ಹೊಂದಿರತಕ್ಕಂಥ ಪ್ರತಿಯೊಬ್ಬರಿಗೆ ಪ್ರತಿ ವರ್ಷ ಒಂದು ತಲೆನೋವು ಇರುತ್ತೆ. ಏನಂತಂದರೆ ಟ್ಯಾಕ್ಸ್ ಕಟ್ಟೋದು. ಟ್ಯಾಕ್ಸ್ ಕಟ್ಟೋಕ್ಕೆ ಪ್ರತಿ ವರ್ಷ ಈ gramapanchayath ಮಟ್ಟದಲ್ಲಿರ್ತಕ್ಕಂಥ, ಅಂದರೆ gramapanchayath ವ್ಯಾಪ್ತಿಯಲ್ಲಿ ಬರ್ತಕ್ಕಂಥವ್ರು gramapanchayath ಸುತ್ತ ಅಲಿಬೇಕಾದಂಥ ಒಂದು ಟೈಮ್ ಬರುತ್ತೆ. ಹಾಗಾಗಿ ಅದನ್ನು ಕೂಡ ಈಗ ಸರ್ಕಾರ ಏನು ಮಾಡಿದೆ, ಆನ್ಲೈನ್ನಲ್ಲಿನೇ ಆ ಒಂದು ಆಪ್ಷನನ್ನು ಕೂಡ ಕೊಟ್ಟಿದೆ. ಆನ್ಲೈನಲ್ಲಿ ನೀವು ನಿಮ್ಮ ಒಂದು ಮನೆಯ ಟ್ಯಾಕ್ಸ್ ಅಥವಾ ನಿಮ್ಮ ಒಂದು ಸ್ಥಳದ ಟ್ಯಾಕ್ಸನ್ನು ಸಹ ನೀವು ಆನ್ಲೈನಲ್ಲೇ ಕಟ್ಕೋಬೋದು. ಅದು ಕೇವಲ ನಿಮ್ಮ ಮೊಬೈಲಿಂದಲೂ ಸಹ ನೀವು ಅದನ್ನು ಮಾಡ್ಬೋದು. ನಾನು ಇವತ್ತು ಈ ಒಂದು ವಿಡಿಯೋದ ವಿಷಯ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಆನ್ಲೈನ್ ಮುಖಾಂತರ ವಿಲೇಜ್ಗಳ ಒಂದು ಟ್ಯಾಕ್ಸನ್ನು ಯಾವ ರೀತಿ, ಅಂದರೆ gramapanchayath ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಆಸ್ತಿಯ ಟ್ಯಾಕ್ಸನ್ನು ಯಾವ ರೀತಿ ನಾವು ಪೇ ಮಾಡ್ಬೋದು ಆನ್ಲೈನಲ್ಲಿ ಡೈರೆಕ್ಟಾಗಿ ನೀವೇ ಅಂತ ಅನ್ನೋದ್ರ ಬಗ್ಗೆ ನಾನು ಇವತ್ತು ಒಂದು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮ್ಮೆಲ್ರಿಗೂ ಗೊತ್ತಿದೆ, ನೀವೇನಿಲ್ಲ, ಜಸ್ಟ್ ಗೂಗಲಲ್ಲಿ ಹೋಗಿ ಬಿ ಎಸ್ ಕೆ ಅಂದರೆ ಬಾಪೂಜಿ ಸೇವಾ ಕೇಂದ್ರ, ಬಾಪೂಜಿ ಬಾಪೂಜಿ ಸೇವಾ ಕೇಂದ್ರ ಅಂತೇಳಿ ಟೈಪ್ ಮಾಡಿದರೆ ಸಾಕು. ಇದು ಒಂದು ಅಫಿಷಿಯಲ್ ಗೌರ್ಮೆಂಟ್ website ಓಪನ್ ಆಗುತ್ತೆ. ಗೌರ್ಮೆಂಟ್ ಆಫ್ ಕರ್ನಾಟಕದ್ದು ಅಫಿಷಿಯಲ್ website ಇದು. Rural development and Panchayat Raj ಡಿಪಾರ್ಟ್ಮೆಂಟ್ನವರು ನೋಡ್ಕೊಳ್ತಾ ಇರೋದು. ಇಲ್ಲಿ ನೀವು ಏನು ಮಾಡಬೇಕು ಅಂತಂದರೆ, ಫಸ್ಟ್ ಆಫ್ ಆಲು ನಾನೀಗ ಆಲ್ರೆಡಿ ಅಕೌಂಟ್ ಲಾಗಿನ್ ಮಾಡಿದ್ದೆ, ತೋರಿಸ್ತಾ ಇದ್ದೀನಿ. ಇದು ನಿಮಗೆ ಅಗತ್ಯ ಇರ್ತಕ್ಕಂಥ ಎಲ್ಲ gramapanchayath ಮಟ್ಟದ ಸೇವೆಗಳನ್ನು ಇಲ್ಲಿಂದ ನೀವು ಪಡ್ಕೋಬೋದು, ಆನ್ಲೈನ್ ಇರ್ತಕ್ಕಂಥದ್ದು. ಈಗ ನಾವೇನು ಮಾಡೋದು ಅಂದರೆ, ಇಲ್ಲಿ ನೀವು ಲಾಗಿನ್ ಅಥವಾ ರಿಜಿಸ್ಟರ್ ಮಾಡಬೇಕಾಗತ್ತೆ. First of all first time ಬಂದವ್ರಿಗೆ ಈಗ ಇಲ್ಲಿ ನೋಂದಣಿ ಮಾಡಿ ಅಂತಿದೆ, ಅದನ್ನು ನೀವು ಮಾಡ್ಕೋಬೇಕು. ಇಲ್ಲ ಅಂತಂದರೆ ಡೈರೆಕ್ಟಾಗಿ ಲಾ ರಿಜಿಸ್ಟರ್ ಮಾಡ್ಕೊಂಡಿರೋರಾದರೆ ನೀವು ಡೈರೆಕ್ಟಾಗಿ ಲಾಗಿನನ್ನು ಮಾಡ್ಕೋಬೋದು. ನಾನೀಗ ಆಲ್ರೆಡಿ ನಮ್ಮದು ರಿಜಿಸ್ಟ್ರೇಷನ್ ಇರೋದ್ರಿಂದ ನಾನು ಡೈರೆಕ್ಟಾಗಿ ಲಾಗಿನ್ ಮಾಡ್ತಾಯಿದ್ದೀನಿ. ಲಾಗಿನ್ ಮಾಡಿದರೆ ಸಾಕು, ಜಸ್ಟ್ ಒಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿ ಹಾಕಿದರೆ ನಿಮಗೆ ಈ ಪೇಜು ಲಾಗಿನ್ ಆಗುತ್ತೆ. ಲಾಗಿನ್ ಆದಮೇಲೆ ಅಲ್ಲಿ ಏನೆಲ್ಲ ಸರ್ವಿಸಸ್ಗಳು ಇದಾವು ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮಗೆ ಸಾರಿ ಈ ಒಂದು ವಿಡಿಯೋ ಮುಖಾಂತರ ತೋರಿಸೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಈಗ ನಮ್ಮದು ಒ ಟಿ ಪಿ ಹಾಕಿ ಲಾಗಿನ್ ಮಾಡಿದ್ವಿ. ಲಾಗಿನ್ ಮಾಡಿದ ಮೇಲೆ ಈ ರೀತಿ ಒಂದು ಡ್ಯಾಶ್ ಬೋರ್ಡ್ ಇರುತ್ತೆ. ಈ ಡ್ಯಾಶ್ ಬೋರ್ಡಲ್ಲಿ ಸಾಕಷ್ಟು ಸರ್ವಿಸಸ್, ಆನ್ಲೈನ್ ಸರ್ವಿಸಸ್ಗಳಿದಾವು. ಪ್ರಾಪರ್ಟಿ ರಿಲೇಟೆಡ್ ಸಮ್ ಏನಿದೆ, pay property tax, pay pay mobile power mobile tower tax, receipt ನೀವೇನು ಕಟ್ಟಿದ್ದಿದ್ರೆ ಅದನ್ನು, building construction licence, occupancy certificate, lev nine eleven, eleven B ಇವೆಲ್ಲವನ್ನು ಸಹ ನಾವು ಇಲ್ಲಿದ್ದ ಅಪ್ಲೈ ಮಾಡ್ಬೋದು. ಇನ್ನೂ ಸಾಕಷ್ಟು ಬಿಸ್ನೆಸ್ ರಿಲೇಟೆಡ್ ಇದಾವು. ಅದೇ ರೀತಿ ಸಾಕಷ್ಟು ಸರ್ವಿಸಸ್ಗಳಿದೆ. ಇದರ ಬಗ್ಗೆ ಮುಂದಿನ ಹಂತದಲ್ಲಿ ನಾವು ಒಂದು ವಿವರವಾದಂಥ ವಿಡಿಯೋನ ಮಾಡೋಣ. ಇವತ್ತಿನ ಒಂದು ವಿಡಿಯೋ ಒಂದು ಕಂಟೆಂಟ್ ಬಂದ್ಬಿಟ್ಟು Pay property tax. ಇದನ್ನು ನಾವು ಇವತ್ತು ಮಾಡ್ತಾ ಇದ್ದೀವಿ. ಈ Pay Pay property tax ಅಲ್ಲಿ ನಿಮ್ಮ ಒಂದು ಸ್ಥಳ, ಖಾಲಿ ಸ್ಥಳ ಇರ್ಬೋದು, ಮನೆ ಇರ್ಬೋದು, ಏನಿದ್ರು ಕೂಡ ನೀವು ಇದನ್ನ ಇಲ್ಲಿದ್ದ ಮಾಡ್ಬೋದು. ನಿಮ್ಮ ಒಂದು ಬಿಲ್ಡಿಂಗ್ಸ್ ಇರ್ಬೋದು, ಅದಕ್ಕೆ ನೀವು ಇಲ್ಲಿದ್ದ ಪ್ರಾಪರ್ಟಿ ಟ್ಯಾಕ್ಸ್ ಅನ್ನ ಪೇ ಮಾಡ್ಬೋದು. ಇಲ್ಲಿ ಆಪ್ಷನ್ ಇದೆ ನೋಡಿ, ರೈಟ್ ಸೈಡ್ ಅಲ್ಲಿ Pay property tax ಅಂತ ಬಟನ್ ಇದೆ. ಕೆಳಗಡೆ ಡೌನ್ಲೋಡ್ ರಿಸಿಪ್ಟ್ ಅಂತಿದೆ. ನಾನು ಫಸ್ಟ್ ನಿಮಗೆ propertytax ಕಟ್ಟೋದನ್ನ ತೋರಿಸ್ಕೊಡ್ತೀನಿ. ನಿಮ್ಮ ಒಂದು ಪ್ರಾಪರ್ಟಿ ಟ್ಯಾಕ್ಸ್ನ ರಿಜಿಸ್ಟ್ರೇಷನ್ ನಂಬರ್ ಅಂದ್ರೆ ಸ್ವತ್ತಿನ ಸಂಖ್ಯೆ ಅಂತ ಹೇಳ್ತಾರೆ. ಅದನ್ನು ನಿಮ್ಮ ಹತ್ರ ಇದ್ರೆ ನೀವು ಡೈರೆಕ್ಟ್ ಆಗಿ ಹಾಕ್ಬೋದು. ಆ ಇಲ್ಲಪ್ಪ ಅಂತಂದ್ರೆ ನೀವೇನ್ ಮಾಡಬೇಕು, ನಿಮ್ಮ ಒಂದು ವಿಲೇಜ್ ಅನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ವಿಲೇಜ್ ಸೆಲೆಕ್ಟ್ ಮಾಡಿ ನಿಮ್ಮ ಡಿಸ್ಟಿಕ್ಕು, ತಾಲೂಕು, ಅದೇ ರೀತಿ ನಿಮ್ಮ ಒಂದು gramapanchayath, ಅದೇ ರೀತಿ ನಿಮ್ಮ ಒಂದು ವಿಲೇಜನ್ನು ಹಾಕಿ ನೀವು ಇಲ್ಲಿ ನಿಮ್ಮ ಪ್ರಾಪರ್ಟಿಯನ್ನು ಸರ್ಚ್ ಮಾಡಬೇಕು. ಇಲ್ಲಿ ನಿಮ್ಮ ಪ್ರಾಪರ್ಟಿ ಯಾವುದಿರುತ್ತೆ ಅದನ್ನು ನೀವು ಇಲ್ಲಿ ಸರ್ಚ್ ಮಾಡಬೇಕು. ಸರ್ಚ್ ಮಾಡಿದರೆ ನಿಮ್ಮ ಒಂದು ಪ್ರಾಪರ್ಟಿ ಯಾವುದಿರುತ್ತೆ ಅದು ಇಲ್ಲಿ ನಿಮಗೆ ಸಿಗುತ್ತೆ. ನೋಡಿ, ಈಗ ನಾವು ಈ ಲೀಸ್ಟಲ್ಲಿ ನಮ್ಮ ಒಂದು ಟ್ಯಾಕ್ ಪ್ರಾಪರ್ಟಿಯನ್ನು ನಾವಿಲ್ಲಿ ಸರ್ಚ್ ಮಾಡ್ಕೊಂಡಿದ್ದೀವಿ. ನಮ್ಮ ಎರಡು ಮೂರು ಇದಾವೆ. ಇದರಲ್ಲಿ ಒಂದು ಪ್ರಾಪರ್ಟಿನ ನಾನೀಗ ಸರ್ಚ್ ಮಾಡಿದ್ದೀನಿ. ಸರ್ಚ್ ಮಾಡಿ ನಿಮಗೆ ಕೆಳಗಡೆ ಹೋದರೆ ಈ ಒಂದು ಪ್ರಾಪರ್ಟಿಯ ಪೆಂಡಿಂಗ್ ಇರ್ತಕ್ಕಂಥ ಟ್ಯಾಕ್ಸ್ ಎಷ್ಟು ಇಲ್ಲಿ ನೋಡಿ, ಎರಡು ಸಾವಿರದ ಆರುನೂರ ಐವತ್ತೊಂದು ರೂಪಾಯಿ ನಮ್ಮ ಒಂದು ಸ್ಥಳದ property tax ಬ್ಯಾಲೆನ್ಸ್ ಇದೆ. ನಾವು ಸರ್ಕಾರಕ್ಕೆ ಕಟ್ಟಬೇಕಾಗಿರ್ತಕ್ಕಂಥ ಟ್ಯಾಕ್ಸ್ ಇಲ್ಲಿ ಇಷ್ಟು ಬ್ಯಾಲೆನ್ಸ್ ಇದೆ. ಇದನ್ನು ನಾವು ಆನ್ಲೈನ್ನಲ್ಲಿ ಈಸಿಯಾಗಿ ಪೇ ಮಾಡ್ಬೋದು. ನೋಡಿ, ಇಲ್ಲಿ Pay property ಟ್ಯಾಕ್ಸ್ಗೆ ಹೋಗ್ತೀವಿ. Just pay property tax with Axis ಅಂತಿದೆ. ಇದನ್ನ ಕ್ಲಿಕ್ ಮಾಡಿ ಓಕೆ ಮಾಡ್ತೀವಿ. ಇದು ತುಂಬಾ ಈಸಿ, ಇಲ್ಲಿದ್ದ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಇಲ್ಲಿ ಬಿಲ್ ಬಿಲ್ಲಿಂಗ್ ಇನ್ಫಾರ್ಮೇಶನ್ ತುಂಬಬೇಕು. ಈಗ ನಾನು ಜಸ್ಟ್ rajasab ಅಂತ ಹಾಕ್ತಾ ಇದ್ದೀನಿ, ನಮ್ಮ ಹೆಸರು ಇದು ಹಾಕ್ತೀರಾ. ಇಲ್ಲಿ ಜಿಪ್ ಕೋಡ್ ಅಂತಂದ್ರೆ ನಿಮ್ಮ ಒಂದು ಪಿನ್ ಕೋಡ್, ಪಿನ್ ಕೋಡ್ ಹಾಕಿದ್ರೆ ಆಟೋಮೆಟಿಕ್ ಬಂದ್ಬಿಡುತ್ತೆ. ಇಲ್ಲಿ ನಾವು ಮೊಬೈಲ್ ನಂಬರ್ ಹಾಕ್ತೀವಿ. ಹಾಕಿ ನಿಮ್ಮ ಒಂದು ಮೇಲ್ ಐ ಡಿಯನ್ನು ಹಾಕಬೇಕು. ಇದೆಲ್ಲ ಹಾಕಿ ಇಲ್ಲಿದ್ದ ನೆಕ್ಸ್ಟ್ ಏನು ಬಂದು ಬರೋದು ಬಂದ್ಬಿಟ್ಟು ಪೇಮೆಂಟ್ ಸೆಕ್ಷನ್ ಆಗಿರೋದ್ರಿಂದ ಇದನ್ನ ನಾನು ಸ್ಕಿಪ್ ಮಾಡ್ತಾ ಇದ್ದೀನಿ. ಮುಂದಿನ ಹಂತ ನಿಮಗೆ ಪೇಮೆಂಟ್ ಆದಮೇಲೆ ತೋರಿಸ್ತೀನಿ. ಇದು ಒಂದು ನಾರ್ಮಲ್ ಆಗಿ ನಾವು ಮಾಡಬೇಕಾದಂಥ ಪೇಮೆಂಟ್ ಆಪ್ಷನ್. ಇದನ್ನ ನಾವೀಗ ಸ್ಕಿಪ್ ಮಾಡಿ ನಿಮಗೆ ಮುಂದಿನ ಹಂತಕ್ಕೆ ಕರ್ಕೊಂಡು ಹೋಗ್ತೀನಿ.
ನೋಡಿ ಸ್ನೇಹಿತರೆ, ಈಗ ನಾವು ಅಲ್ಲಿ ಪೇಮೆಂಟ್ ಮಾಡಿ ಬಂದಾಗಿದೆ. ಇನ್ನೊಂದು ಬೇರೆ ಪ್ರಾಪರ್ಟಿ ಪೇಮೆಂಟನ್ನು ನಾವು ಮಾಡಿದ್ದೀವಿ. ಆ ಮಾಡಿರ್ತಕ್ಕಂಥ ಪ್ರಾಪರ್ಟಿಯ ಅಕ್ನಾಲಜ್ಮೆಂಟ್ ನಾವು ಯಾವ ರೀತಿ ಪಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾನು ಇವತ್ತು ಅದರ ಒಂದು ಪೇಮೆಂಟ್ ಟ್ಯಾಕ್ಸನ್ನು ನಾವು ಮಾಡಿದ್ದೀವಿ. ಈ ಟ್ಯಾಕ್ಸ್ ಅಮೌಂಟನ್ನು ನಾವು ಪೇ ಮಾಡಿದ್ದೀವಿ. ಈಗ ಇದು ಒಂದು ಆನ್ಲೈನ್ ಕಾಪಿ, ನೀವು ಇದು ಎಲ್ಲಿ ಹೋದ್ರೂ ಕೂಡ ನಡೆಯುತ್ತೆ, ಯಾಕಂದರೆ ಇದು ಕಂಪ್ಯೂಟರೈಸ್ಡ್ ಕಾಪಿ ಆಗಿರುತ್ತೆ. ಇಲ್ಲಿ ನಿಮ್ಮ ಒಂದು ಸ್ವತ್ತಿನ ಸಂಖ್ಯೆ ಅಂದರೆ ನಿಮ್ಮ ಒಂದು ಆಸ್ತಿ ಸಂಖ್ಯೆ ಇರುತ್ತೆ. ಅದನ್ನು ನೀವು ಬೇಕಿದ್ರೆ ಆನ್ಲೈನ್ನಲ್ಲಿಯೂ ಸಹ ಡೌನ್ಲೋಡ್ ಮಾಡ್ಕೋಬೋದು. ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಇಲ್ಲಿ ನೀವು ಜಸ್ಟ್ ಹೋಗಿ ಸರ್ವಿಸಸ್ನಲ್ಲಿ ಹೋಗಿ ಪ್ರಾಪರ್ಟಿ ಟ್ಯಾಕ್ಸ್ ಸೆಲೆಕ್ಟ್ ಮಾಡ್ಕೋತೀರಿ. ಕೆಳಗಡೆ ಹೋಗಿ ಡೌನ್ಲೋಡ್ ರಿಸಿಪ್ಟಲ್ಲಿ ಹೋಗಿ ಜಸ್ಟ್ ನೀವು ಪ್ರಾಪರ್ಟಿ ಟ್ಯಾಕ್ಸ್ ಅನ್ನು ಸೆಲೆಕ್ಟ್ ಮಾಡಿ ಪ್ರಾಪರ್ಟಿ I D, ನಿಮ್ಗೆ I D ಗೊತ್ತಿದ್ರೆ ಹಾಕಿ ಡೈರೆಕ್ಟಾಗಿ ಡೌನ್ಲೋಡ್ ಮಾಡ್ಕೋಬೋದು. ಇದು ನೋಡಿ, ಈ ರೀತಿ ಒಂದು ಪ್ರಾಪರ್ಟಿ ಟ್ಯಾಕ್ಸ್ ನಿಮಗೆ ರಿಸಿಪ್ಟ್ ಡೌನ್ಲೋಡ್ ಆಗುತ್ತೆ. ಇಷ್ಟೇ, ತುಂಬ ಸಿಂಪಲ್ ಆಗಿದೆ, ನೀವೆಲ್ಲರೂ ಕೂಡ ಮಾಡ್ಕೋಬೋದು. ನೀವು ಪಂಚಾಯತಿಗೆ ಅಲೆಯುವಂಥ ಕಾರ್ಯ ಇಲ್ಲ, ಟೈಮ್ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಈ ರೀತಿ ನೀವು ಮಾಡಿಕೊಂಡು ನಿಮ್ಮ ಒಂದು ಟೈಮನ್ನು ಸೇವ್ ಮಾಡ್ಕೋಬೋದು. ಹಾಗೂ ನೀವು ಪ್ರತಿ ವರ್ಷನೂ ಅಪ್ಡೇಟ್ ಆಗಿರ್ಬೋದು, ಸರ್ಕಾರಕ್ಕೆ ನ್ಯಾಯಯುತವಾಗಿ ನಿಮ್ಮ ಟ್ಯಾಕ್ಸನ್ನು ಪೇ ಮಾಡ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನಿಮ್ಮ ಒಂದು ಲೈಕ್ ನಮಗೆ ಮುಂದಿನ ಒಂದು ವಿಡಿಯೋಗೆ ಉತ್ತೇಜನ ನೀಡುತ್ತೆ ಅಂತ ಹೇಳ್ತಾ ಲೈಕ್ ಮಾಡೋದನ್ನು ಯಾರು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.